ಈ ವೆಬ್ಸೈಟ್ ಲಿಂಕ್ ಅನ್ನು ಕೆಳಗೆ ಕೊಟ್ಟರೆ ಬಾಕ್ಸ್ ನಲ್ಲಿ ನಿಮ್ಗೆ ನೀಡಿರ್ತೇನೆ. ಅದನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಕೊಳ್ಬಹುದು. ಇದನ್ನ ನೀವು work from home ಪ್ರಕಾರ ಸಹ ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ ನೀವು ಯಾವುದೇ ರೀತಿ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಫ್ರೆಂಡ್ಸ್, ನಾವು ಜಸ್ಟ್ ಲಿಂಕ್ ಕ್ಲಿಕ್ ಮಾಡೋದ್ರ ಮೂಲಕ ಪರ್ ಡೇ 2500 ರೂಪಾಯಿವರೆಗೆ ದುಡಿಬೋದು. ಅದು ಯಾವ ಥರ ಅಂತ ದಯವಿಟ್ಟು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ. ಇದರ ಲಿಂಕ್ ಅನ್ನು ಕೆಳಗಡೆ ಕೊಟ್ಟರು ಬಾಕ್ಸ್ ನಲ್ಲಿ ನಿಮ್ಗೆ ನೀಡಿರ್ತೇನೆ. ಅದನ್ನ ಕ್ಲಿಕ್ ಮಾಡೋದ್ರ ಮೂಲಕ ಡೈರೆಕ್ಟ್ ನಾವು indiamart ವೆಬ್ಸೈಟ್ಗೆ ಹೋಗ್ತೀವಿ. ಅದನ್ನ ಜಸ್ಟ್ ನಾವು ಲಾಗಿನ್ ಆಗಬೇಕಾಗುತ್ತೆ. ಈ ತರ ಲಿಂಕ್ ಕ್ಲಿಕ್ ಮಾಡಿದ್ರೆ ನಮ್ಗೆ ಈ ತರ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ನೀವು ನಿಮ್ಮ ಮೊಬೈಲ್ ಅಲ್ಲಿ ಆಗಿರ್ಬೋದು ಅಥವಾ ಸಿಸ್ಟಮ್ ಅಲ್ಲಿ ಆಗಿರ್ಬೋದು ಈಸಿಯಾಗಿ ಮಾಡ್ಬೋದು. ಬೆಸ್ಟ್ ಅಪ್ ಅಂದ್ರೆ ಸಿಸ್ಟಮ್ ಅಲ್ಲಿ ಮಾಡಿದ್ರೆ ಚೆನ್ನಾಗಂತ ಅನಿಸುತ್ತೆ ನನಗೆ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಜಿಮೇಲ್ ಅಕೌಂಟ್ ಇಂದ ಲಾಗಿನ್ ಆಗಬೇಕಾಗುತ್ತೆ. ಅದೇ ತರ ನಾನು ಜಿಮೇಲ್ ಅಕೌಂಟ್ ಇಂದ ಲಾಗಿನ್ ಆಗ್ತಾ ಇದ್ದೀನಿ. ಇಲ್ಲಿ ಬಂದ ತಕ್ಷಣ ಇಲ್ಲಿ ವ್ಯೂ your YouTube account ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಲಾಸ್ಟ್ ಬಂದ್ಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ನೇಮ್ ಕೇಳುತ್ತೆ, ನೆಕ್ಸ್ಟ್ ಫೋನ್ ನಂಬರ್ ಕೇಳುತ್ತೆ. ಅದೇ ತರ ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಏನ್ ನೇಮ್ ಇದೋ ಅದನ್ನು ಕೊಟ್ಕೊಳ್ಳಿ. ಪೇಮೆಂಟ್ ಗೆ ಪ್ರಾಬ್ಲಮ್ ಆಗೋದು, ಅದಕ್ಕೋಸ್ಕರ ನಿಮ್ಮ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ಅಲ್ಲಿ ನೇಮ್ ಏನಿದೋ ಅದನ್ನು ಮಾತ್ರ ಕೊಟ್ಕೊಳ್ಬೇಕಾಗುತ್ತೆ ಇಲ್ಲಿ. ಅದೇ ತರ ಎಲ್ಲ ನಿಮ್ಮ ನೇಮ್ ಮತ್ತು ಫೋನ್ ನಂಬರ್ ಕೊಟ್ಕೊಂಡ್ಬಿಟ್ಟು ಇಲ್ಲಿ ಅಗ್ರಿ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಲಿಂಕ್ ಯೂಟ್ಯೂಬ್ ಅಕೌಂಟ್ ಅಂತ ಇದೆ. ಅಂದ್ರೆ ನೀವೇನಾದ್ರೂ ಯೂಟ್ಯೂಬ್ ಚಾನಲ್ ಏನಾದ್ರು ಮಾಡ್ತಾ ಇದ್ರೆ ನೀವು ನಿಮ್ಮ ಅಕೌಂಟ್ ಅನ್ನ ಲಿಂಕ್ ಮಾಡ್ಕೊಳ್ಬಹುದು. ನೀವು ಇಲ್ಲಿ ಅಟ್ಲೀಸ್ಟ್ ಒಂದು ಸೋಷಿಯಲ್ ಮೀಡಿಯಾದ ಒಂದು ಅಕೌಂಟ್ ಅನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಫೇಸ್ಬುಕ್ ಪೇಜ್ ಆಗಿರ್ಬೋದು ಅಥವಾ Instagram ಆಗಿರ್ಬೋದು ಅಥವಾ ಯೂಟ್ಯೂಬ್ ಇದ್ರೆ ಅದನ್ನೊಂದು ಕೊಟ್ಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವ್ಯೂ ಅಕೌಂಟ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಬಿಟ್ಟು ಮತ್ತೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಯೂಟ್ಯೂಬ್ ಲಿಂಕ್ ಅನ್ನು ನಾನು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಮ್ಮ ಡಾಟಾ ಸೇವ್ ಆಯ್ತು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಲಾಗಿನ್ ಸಕ್ಸಸ್ ಆಗಿದ ತಕ್ಷಣ ಇಲ್ಲಿ ಅಪಿಲ್ಟ್ indiamart welcome to indiamart ಅಂತ ಬಂದಿದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನಮ್ಮ ಹೆಸರೆಲ್ಲ ತೋರಿಸ್ತಾ ಇದೆ. What you can expect ಅಂತ ಇದೆ, ಇಲ್ಲಿ ಹೈ ಅರ್ನಿಂಗ್ ಅಂತ ಇದೆ. ಮತ್ತೆ ಇದೆಲ್ಲ ಕೆಲವೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾನೆ ನೋಡಿ. ಒಂದು ಲಿಂಕ್ ಶೇರ್ ಮಾಡಿದ್ರೆ ನಮಗೆ 2 ರೂಪಾಯಿ 50 ಪೈಸೆದಿಂದ ಕೊಡ್ತಾವನೆ. ನಾ ಮೊದಲೇ ಹೇಳಿದೆ ನಿಮ್ಗೆ, ಜಸ್ಟ್ ಒಂದು ಲಿಂಕ್ ಕ್ಲಿಕ್ ಮಾಡೋದ್ರ ಮೂಲಕ ನಮಗೆ 2 ರೂಪಾಯಿ 50 ಪೈಸೆದಿಂದ ಈ ತರ ಬರುತ್ತೆ. ಅಂದ್ರೆ ನೀವು ಪರ್ ಡೇ ಏನಿಲ್ಲ ಅಂದ್ರೆ 100 ಜನ ಕ್ಲಿಕ್ ಮಾಡ್ತಾರೆ ಅನ್ಕೊಳ್ಳಿ, 100 ಇಂಟು 2 ರೂಪಾಯಿ 50 ಪೈಸೆ ಇನ್ಕೊಲ್ಟ್ ಮಾಡ್ಕೊಳ್ಳಿ, ಅದು ಎಷ್ಟಾಗುತ್ತೋ ನೋಡ್ಕೊಂಡ್ರೆ ಅರ್ನಿಂಗ್ ಮಾಡ್ಕೊಂತ ಹೋಗ್ಬೋದು. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇದೆ ನೋಡಿ, ಅದೆಲ್ಲ ಕೊಟ್ಟಿದ್ದೇನೆ. ಮತ್ತೆ ಮ್ಯಾಂಡೇಟರಿ eKYC requirement ಇದೆ. ನೆಕ್ಸ್ಟ್ ಇಲ್ಲೆಲ್ಲ ಆದ್ಮೇಲೆ ಈ ತರ ನಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಯ್ತು. ಇಲ್ಲಿ ಕ್ರಿಯೇಟ್ ನ್ಯೂ ಲಿಂಕ್ ಎಲ್ಲ, ಅದಕ್ಕಿಂತ ಮುಂಚೆ ನಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು eKYC ಅಂತ ಇದೆಲ್ಲ ಅಲ್ಲಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. eKYC click ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬಂದ್ರೆ ಕ್ಲಿಕ್ here to proceed ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಅಥವಾ ನಿಮ್ಮ ಫೇಸ್ಬುಕ್ ಪೇಜ್ ಆಗಿರ್ಬೋದು ಅಥವಾ Instagram ಪೇಜ್ ಇದ್ದು ಯಾವ್ದಾನೊಂದು ಲಿಂಕ್ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಫುಲ್ ಅಡ್ರೆಸ್ ಸಬ್ಮಿಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಪಾನ್ ಕಾರ್ಡ್ ಮತ್ತೆ ನಿಮ್ಮ ಫೋಟೋ ಪಾಸ್ಪೋರ್ಟ್ ಸೈಜ್ ಮತ್ತೆ ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಅಥವಾ ಕ್ಯಾನ್ಸಲ್ ಆಗಿರುವಂತ ಚೆಕ್ ನೀವು ಅಪ್ಡೇಟ್ ಮಾಡ್ಬಿಟ್ಟು ಯಾರೋ ಮಾರ್ಕ್ ಇದೆಯಲ್ಲ ನೆಕ್ಸ್ಟ್ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಅದೇ ತರ ಇದೆಲ್ಲ ಲಿಂಕ್ ಎಲ್ಲ ಹಾಕ್ಬಿಟ್ಟು ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಯಾವ you subscribe our channel ಅಂತಿದೆ. ಅಂದ್ರೆ ನೀವು ಎಸ್ ಅಥವಾ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಅವ್ರೇನಾದ್ರು ಹೊಸ ಹೊಸ ಅಪ್ಡೇಟ್ ಏನಾದ್ರು ಕೊಟ್ಟರೆ ನಮಗೆ ಡೈರೆಕ್ಟ್, ಹಾಗಾಗಿ ಎಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕ್ಲಿಕ್ here to submit ಅಂತ ಕ್ಲಿಕ್ ಮಾಡ್ಕೊಂಡ್ರೆ ನಮಗೆ ಸಬ್ಮಿಷನ್ ಸಕ್ಸಸ್ಫುಲಿ ಅಂತ ಬಂತು.
ಸೊ ಒನ್ಸ್ ಅಗೇನ್ ಏನಾದರೂ ಇದು ಅಪ್ರೂವಲ್ ಆಯ್ತಂದರೆ ನಾವು ಡೈಲಿ 2.5 ಹಂಗೆ 1000 ತನಕ ದುಡ್ಕೊಳ್ಬೋದು. ಇವಾಗ ನೆಕ್ಸ್ಟ್ ಅಲ್ಲಿ indiamart ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕ್ರಿಯೇಟ್ ನ್ಯೂ ಲಿಂಕ್ ಇದೆಯಲ್ಲ ಅಲ್ಲಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಇವಾಗ ಒಂದು ಫೋನ್ ತಗೊಂತೀನಿ ಅನ್ಕೊಳ್ಳಿ, ಫೋನ್ ಅಂತ ಕ್ಲಿಕ್ ಮಾಡಿ ಟೈಪ್ ಮಾಡಿಬಿಟ್ಟು ಇಲ್ಲಿ ಕ್ರಿಯೇಟ್ ನ್ಯೂ ಲಿಂಕ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಲಿ. ಇಲ್ಲಿ ಮಾಡಿದ ತಕ್ಷಣ ಇಲ್ಲಿ ವ್ಯೂ ಮೋರ್ ಅಂತ ಇದೆ ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಮೂರು ವೆರೈಟಿ ವೆರೈಟಿಯಾಗಿ ಲಿಂಕ್ ಕ್ರಿಯೇಟ್ ಆಗ್ತವೆ. ಅದೇ ತರ ಇಲ್ಲಿ ಕಾಪಿ ಆಲ್ ಅಂತ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಇಲ್ಲಿ ಫೇಸ್ಬುಕ್ ಅಥವಾ ನಿಮ್ಮ Instagram ಅಲ್ಲಿ ಹೋಗಿ ಪೋಸ್ಟ್ ಮಾಡ್ಬೇಕಾಗುತ್ತೆ ಅದನ್ನ. ನೆಕ್ಸ್ಟ್ ಈ ತರ ನಾವು ಪೋಸ್ಟ್ ಮಾಡಿದ್ರೆ ನಿಮ್ಮ ಫೇಸ್ಬುಕ್ ಅಲ್ಲಿರುವಂತಹ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದ್ರೂ ಒಬ್ರು ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಒಬ್ಬರಿಗೆ 2 ರೂಪಾಯಿ 50 ಪೈಸೆದಂತೆ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತಾ ಹೋಗುತ್ತೆ. ಅಂದ್ರೆ ಅವರು ಅಪ್ರೂವಲ್ ಆದ್ಮೇಲೆ ಆಯ್ತಾ. ಈ ತರ ಈ ವೆಬ್ಸೈಟ್ ಚೆನ್ನಾಗಿದೆ, ನೀವು ಯಾರಾದ್ರೂ ಇದಕ್ಕೆ ಅಪ್ಲೈ ಮಾಡಬಹುದು, ಯಾವ್ದೇ ರೀತಿ ತೊಂದರೆ ಇಲ್ಲ. ಇದು ಯಾವ್ದೇ ರೀತಿ ನೀವು ಇನ್ವೆಸ್ಟ್ ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ಸೊ ದಯವಿಟ್ಟು ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ. ಯಾವಾಗ ಮುಂದಕ್ಕೆ ಇವಾಗಲೂ ನೀವು ವರ್ಕ್ ಮಾಡಿದ್ರೆ ಪರವಾಗಿಲ್ಲ, ಮುಂದಕ್ಕೆ ಯಾವಾಗಲೂ ನಿಮ್ಗೆ ಯೂಸ್ ಆಗುತ್ತೆ.